ನಮಸ್ಕಾರ ಎಲ್ರಿಗೂ. Laziness ಕಡಿಮೆ ಮಾಡಿಕೊಂಡು ಪ್ರತಿ ತಿಂಗಳೂ ನಾವು ಟೈಲರಿಂಗಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಅರ್ನಿಂಗ್ ಮಾಡೋದು ಹೇಗೆ ಅನ್ನೋ ಟಿಪ್ಸ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ. ಖಂಡಿತ ಪ್ರತಿಯೊಬ್ಬರೂ ಒಂದಲ್ಲ ಒಂದು ಸಲ ಸೋಮಾರಿತನ ಅಂದರೆ ಲೇಜಿ ಆಗೇ ಆಗ್ತಾರೆ. ಯಾಕೆ ಆಗ್ತಾರೆ, ಅದನ್ನು ನಾವು ಯಾವ ರೀತಿ ದೂರ ಮಾಡ್ಕೊಳ್ಳೋದು ಹೇಗೆ, ಆ್ಯಕ್ಟಿವ್ ಆಗಿ ನಾವು ಪ್ರತಿದಿನ ನಾವು ಕೆಲಸನ ಯಾವ ರೀತಿ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮಗೂ ಕೆಲವೊಬ್ಬರಲ್ಲಿ ಯಾರಿಗಾದರೂ ಈ ಥರ ಅನುಭವ ಆಗಿದ್ದರೂ ಆಗಿರ್ಬೋದು. ಆಗಿತ್ತು ಅಂದರೆ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ನಾನು ಪ್ರತಿ ತಿಂಗಳು ನಿಮಗೆ ಒಂದಲ್ಲ ಒಂದು ಒಂದೊಂದು ತಿಂಗಳು ಮಿಸ್ ಆದರೂ ಕೂಡ ನಾನು ಆದಷ್ಟು ನಿಮಗೆ ನಾನು ಪ್ರತಿ ತಿಂಗಳು ಟೈಲರಿಂಗಲ್ಲಿ ಎಷ್ಟು ದುಡ್ಡು ಆಗುತ್ತೆ ಅನ್ನೋದನ್ನು ನಿಮಗೆ ಖಂಡಿತ ನಾನು ವಿಡಿಯೋ ಮಾಡಿ ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ. ಒಂದೊಂದರಲ್ಲೂ ನಿಮಗೆ ಒಂದೊಂದು ಥರ ವಿಷಯನ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಕಸ್ಟಮರ್ನ ಯಾವ ರೀತಿ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ನಾವು ಟೈಲರಿಂಗಲ್ಲಿ ಮುಂದೆ ಬರಬೇಕಾದ್ರೆ ಏನು ಮಾಡಬೇಕು, ಪ್ರತಿಯೊಂದು ಥರದ್ದನ್ನು ನಾನು ಹೇಳ್ಕೊಡ್ತಾ ಇರ್ತೀನಿ. ಎಲ್ಲೋ ಒಂದೊಂದು ತಿಂಗಳು ಟೈಮ್ ಸಿಕ್ಕಿಲ್ಲ ಅಂದರೆ ಆ ತಿಂಗಳು ಅಷ್ಟು ಮಿಸ್ ಆಗಿರುತ್ತೆ ಬಿಟ್ಟರೆ ನಾನು ಪ್ರತಿ ತಿಂಗಳೂ ಇದೇ ರೀತಿಯೇ ನಿಮಗೆ ವಿಡಿಯೋ ಮಾಡಿನೇ ಹಾಕ್ತಾನೇ ಇದ್ದೀನಿ ಆಲ್ರೆಡಿ. ಈ ತಿಂಗಳು ನಂದು ಟೈಲರಿಂಗ್ ಪೇಮೆಂಟು ಎಷ್ಟಾಗಿದೆ, ನಾನು ಈ ತಿಂಗಳು ಆಗಿದೆ ಅಂತಂದರೆ ಒಬ್ಬೊಬ್ಬರು ಆ ವಿಡಿಯೋಗಳನ್ನ ನೋಡದೇ ಇರೋರಿಗೆ ಇದು ಯೂಸ್ ಆಗುತ್ತೆ ನೋಡಿ. ನಾನು ಒಂದನೇ ತಾರೀಕಿಂದ ಒಂದನೇ ತಾರೀಕುವರೆಗೂ ಆ ಸೆಂಟ್ರಲ್ಲಿ ಎಷ್ಟೇ ದುಡ್ಡು ಬಂದ್ರೂ ಅದನ್ನು ನಾನು ನನ್ನ ಖರ್ಚಿಗೆ ಅಂತ ಬಳಸ್ಕೊಳ್ಳೋದೇ ಇಲ್ಲ. ಈ ರೀತಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಟಿರ್ತೀನಿ. ಇವತ್ತು ಒಂದನೇ ತಾರೀಕಂದರೆ ಹೋದ ತಿಂಗಳೆಲ್ಲ ಒಂದನೇ ತಾರೀಕಿಂದ ಇಲ್ಲಿವರೆಗೂ ಎಷ್ಟಾಗಿರುತ್ತೋ ಅದನ್ನೆಲ್ಲ ನಾನು ಒಂದು ಡಬ್ಬಿಯಲ್ಲಿ ಹಾಕಿ ಅದನ್ನು ನೆಕ್ಸ್ಟ್ ಮುಂದಿನ ತಿಂಗಳು ಒಂದನೇ ತಾರೀಕಿಗೆ ತೆಗೆಯೋದು. ಆ ಥರ ತಿಂಗಳಿಗೆ ಒಂದನೇ ತಾರೀಕಿಗೆ ಒಂದು ಸಲ ತೆಗೆದ್ವಿ ಅಂದರೆ ನಮಗೆ ಓ ನನಗೆ ಒಂದು ವಾರ ಮುಂಚಿತನೇ ನಮ್ಗೆ ಅನ್ನಿಸ್ತಾ ಇರುತ್ತೆ, ಓ ಇನ್ನೊಂದು ಎರಡು ದಿನ ನಂದು ಟೈಲರಿಂಗ್ ದುಡ್ಡು ಎಷ್ಟಾಗಿರ್ಬೋದು, ಈ ತಿಂಗಳು ನಾನು ಎಷ್ಟು ದುಡ್ಡು ಮಾಡಿರ್ಬೋದು ಅನ್ನೋದು ಖಂಡಿತ ಅದು ನಮಗೆ ಟೈಲರಿಂಗಲ್ಲಿ ಫಸ್ಟು ನಮಗೆ ಮೋಟಿವೇಶನ್ ಸಿಗಬೇಕಾದ್ರೆ ಈ ರೀತಿ ನೀವು ಒಂದು ಪ್ಲ್ಯಾನ್ ಮಾಡಿದಾಗ ನಿಮಗೆ ಖಂಡಿತ ಯೂಸ್ ಆಗೇ ಆಗುತ್ತೆ ಇದು. ನೀವು ನೋಡಿದರೆ ಬೇ ನೀವು ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಒಂದು ತಿಂಗಳವರೆಗೂ ಈಗ ನಾನು ಇದರಲ್ಲಿ ಏನು ತೆಗ್ದಿರ್ತೀನೋ ಇದನ್ನು ಈ ತಿಂಗಳಿಗೆಲ್ಲ ಖರ್ಚು ಬಂತು ಅಂದರೆ ಈ ಇದನ್ನು ಯೂಸ್ ಮಾಡ್ಕೊತೀನಿ. ನೀವು ಅಷ್ಟೇ ಏನು ಮಾಡಬೇಕು, ಫಸ್ಟೇ ಒಂದಷ್ಟು ದುಡ್ಡು ಅಂತ ಇಟ್ಕೊಂಡ್ಬಿಡ್ಬೇಕು. ಏನೇ ಆದ್ರೂ ಇದನ್ನ ಇದರಲ್ಲೇ ನಾನು ಖರ್ಚು ಮಾಡ್ಕೊತೀನಿ. ಈ ತಿಂಗಳು ಇದರಲ್ಲಿ ಏನು ಬರುತ್ತೆ ಅದನ್ನೆಲ್ಲ ಈ ಡಬ್ಬಿಯಲ್ಲಿ ಹಾಕಿರ್ತೀನಿ. ಯಾವುದೇ ಕಾರಣಕ್ಕೂ ಅದನ್ನು ನಾನು ತೆಗಿಯೋಕ್ಕೆ ಹೋಗಲ್ಲ. ಎಷ್ಟೇ ಅರ್ಜೆಂಟ್ ಬಂದರೂ ಕೂಡ ನೀವು ಆ ದುಡ್ಡನ್ನ ಒಂದು ರೂಪಾಯಿ ಕೂಡ ಮುಟ್ಟಿದ್ದೀರ ಹಾಗೆ ಸೇರಿಸಿಟ್ರಿ ಅಂದರೆ ಖಂಡಿತ ನಿಮಗೂ ಕೂಡ ಇದೇ ರೀತಿ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆಂದರೆ ಈಗ ನಾವು ಸೋಂಬೇರಿ ಆಗೋದು ಎಲ್ಲಿ ಅಂತಂದರೆ ಫಸ್ಟ್ ಮನೆ ಕೆಲಸ, ಮನೆ ಅಡುಗೆ ಏನು ಮಾಡೋದು, ಇವತ್ತು ಏನು ಕೆಲಸ ಮಾಡೋದು, ಅಯ್ಯೋ ಇಷ್ಟೊಂದು ಕೆಲಸ ಐತೆ, ಈ ರೀತಿಯಾಗಿ ನಾವು ಯೋಚನೆ ಮಾಡಿಕೊಂಡು ಆ ಯೋಚನೆನ ತಗೊಂಡು ಬಂದು ನಾವು ನಮ್ಮ ಟೈಲರಿಂಗಿಗೆ ಅದ್ರ ಪ್ರ ನಮ್ಮ ಮನೆ ಪ್ರೆಷರ್ನ ಆದಷ್ಟು ಟೈಲರಿಂಗ್ ಕೆಲಸಕ್ಕೆ ಹಾಕಕ್ಕೆ ಹೋಗಬಾರ್ದು. ಮೇಯ್ನ್ ಇಂಪಾರ್ಟೆಂಟ್ ಹೆಣ್ಮಕ್ಳು ಮನೇಲಿ ಕೆಲಸ ಮಾಡೋವಂಥ ಹೆಣ್ಮಕ್ಳು ಮಾಡೋ ಮಿಸ್ಟೇಕ್ ಏನು ಅಂದರೆ, ಈಗ ಮನೆ ಅಂದಮೇಲೆ ಗಂಡ ಮಕ್ಕಳು ಸಂಸಾರ ಅಂದಮೇಲೆ ಖಂಡಿತ ಒಂದಲ್ಲ ಒಂದು ಏನಾದರೂ ತಾಪತ್ರಯ ಕಣ್ಣು ಏನಾದರೂ ಇದ್ದೇ ಇರುತ್ತೆ. ಪ್ರತಿಯೊಂದು ಮನೆ ಅಂದರೂ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಆ ಸಮಸ್ಯೆನೇ ನಾವು ತಲೆಗೆ ಹಾಕ್ಕೊಂಡು ಇದ್ರ ಕಡೆ ನಾವು ಇಂಟ್ರೆಸ್ಟ್ ಕೊಟ್ಟಿಲ್ಲ ಅಂತಂದರೆ ಖಂಡಿತ ನಾವು ಟೈಲರಿಂಗಲ್ಲಿ ಮುಂದೆ ಹೋಗೋಕ್ಕಾಗಲ್ಲ. ಈಗ ನಾವು ಏನಾದರೂ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ವಿ ಅಂದರೆ ಅದೇನಾದರೂ ಸಾಲ್ವ್ ಆಗುತ್ತಾ? ನಾವು ಯೋಚನೆ ಮಾಡ್ಕೊಂಡು ಸುಮ್ಮನೆ ಒಂದು ಕಡೆ ಮಲಗಿದ್ವಿ ಅಂದರೆ ನಾವು ಅದು ಆಗಿರೋ ಪ್ರಾಬ್ಲಮ್ ಏನಾದರೂ ಸಾಲ್ವ್ ಆಗುತ್ತಾ? ಇಲ್ಲ. ಅದನ್ನು ಅದಕ್ಕೆ ಏನು ಮಾಡಿದ್ರೆ ಅದು ಕ್ಲಿಯರ್ ಆಗುತ್ತೆ ಅಂತ ಅದ್ರ ಕಡೆ ಯೋಚನೆ ಮಾಡಿಕೊಂಡು ನಮ್ಮ ಕೆಲಸ ಏನಿದೆಯೋ ಅದನ್ನು ನಾವು ಇಂಟ್ರೆಸ್ಟಾಗಿ ಮಾಡಬೇಕು. ಬೆಳಗ್ಗೆ ಟೈಮಲ್ಲಿ ನಾವು ಏನು ಒಂದು ಕೆಲಸ ಸ್ಟಾರ್ಟ್ ಮಾಡ್ತೀವೋ ಆ ಎನರ್ಜಿನೇ ನಮಗೆ ಸಂಜೆವರೆಗೂ ಇರಬೇಕು ಅಂದರೆ ನಾವು ಬೆಳಗ್ಗೆ ಸ್ಟಾರ್ಟ್ ಮಾಡೋದನ್ನೇ ಒಳ್ಳೆ ಖುಷಿಯಾಗಿ ಸ್ಟಾರ್ಟ್ ಮಾಡಬೇಕು. ಅಯ್ಯೋ ಯಾವುದೋ ಒಂದು ತಲೇಲಿ ಇಟ್ಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಒಂದು ಅರ್ಧ ಬ್ಲೌಸು ಹೊಲ್ದಿರಲ್ಲ, ಅಯ್ಯೋ ಬೇಡ ಬಿಡು ನಾಳೆ ಹೊಲ್ದ್ರಾಯ್ತು, ಹೋಗಲಿ ಬಿಡು ಸಾಯಂಕಾಲ ಹೊಲ್ದ್ರೆ ಆಯಿತು, ಈ ರೀತಿಯಾಗಿ ಮೈಂಡ್ ಇಟ್ಕೊಂಡು ಫಸ್ಟೇ ನಾವು ಕುತ್ಕೊಳ್ಳೋಕೆ ಹೋಗಬಾರ್ದು, ಖಂಡಿತ ಕುತ್ಕೋಬಾರ್ದು. ಬೆಳಗ್ಗೆನೇ ನಾವು ಒಳ್ಳೆ ಸ್ಟಾರ್ಟ್, ಓ ಇವತ್ತು ನಾನು ಇಷ್ಟು ಸ್ಟಿಚ್ ಮಾಡ್ತೀನಿ, ಇವತ್ತು ಖಂಡಿತ ಒಂದು ಐದು ಬ್ಲೌಸ್ ಆದರೂ ನಾನು ಹೊಲಿತೀನಿ, ಇಲ್ಲ ಒಂದೆರಡು ಡ್ರೆಸ್ ಆದ್ರೂ ನಾನು ಹೊಲಿತೀನಿ, ಇದು ಹೊಲಿದ್ರೆ ಇವತ್ತಿಂದು ನನಗೆ ಎಷ್ಟಾಗುತ್ತೆ ಅಂದರೆ ನೀವು ತಿಂಗಳ ಲೆಕ್ಕ ಹಾಕೋದು ಬೇರೆ, ಇವತ್ತಿಂದು ಈಗ ಒಂದು ಐದು ಬ್ಲೌಸ್ ಹೊಲಿದ್ರೆ ನಮ್ಮ ಕಡೆ ಒಂದು ಐದುನೂರು ಬರುತ್ತೆ, ಒಂದೆರಡು ಡ್ರೆಸ್ ಹೊಲಿದ್ರೆ ಒಂದು ಐದುನೂರು ರೂಪಾಯಿ ಬರುತ್ತೆ, ಓ ಇವತ್ತೊಂದು ಇಷ್ಟು ಹೊಲಿದ್ರೆ ನನಗೆ ಇವತ್ತಿಂದು ಇಷ್ಟು ದುಡ್ಡು ಬಂತು, ಈ ರೀತಿ ನೀವು ಯೋಚನೆ ಮಾಡ್ತಾಯಿದ್ದರೆ ಖಂಡಿತ ಇವು ಇವತ್ತು ನಿನ್ನೆ ನೋಡು ಒಂದು ಸಾವಿರ ರೂಪಾಯಿ ಬಟ್ಟೆ ಹೊಲ್ದಿದ್ದೆ, ಇವತ್ತು ನೋಡು ಒಂದು ರೂಪಾಯಿದು ಇಲ್ಲ, ಇವತ್ತು ಖಂಡಿತ ನಾನು ಇಷ್ಟು ಬಟ್ಟೆ ಹೊಲಿಬೇಕು ಅಂತ ನೀವು ಯಾ ಇನ್ನೊಬ್ಬರು ಹೇಳೋದು ಬೇಡ, ನಿಮ್ಮ ಮನಸ್ಸಿಗೆ ನಿಮಗೆ ಅನ್ನಿಸ್ಬೇಕು. ಹಂಗೆ ಅನ್ನಿಸ್ಬೇಕು ಅಂದರೆ ನಮ್ಮ ಪರಿಸ್ಥಿತಿ ಹೇಗಿರಬೇಕು ಅಂದರೆ, ಈಗ ನೋಡಿ ನನಗೆ ಕೆಲವೊಂದಷ್ಟು ಈಗ ಮಕ್ಕಳು ಫೀಸ್ ಅಂತ ಇರುತ್ತೆ, ಮನೇಲಿ ಏನಾದರೂ ಖರ್ಚು ಅಂತ ಏನನ ಇದ್ದರೆ ಅದರಲ್ಲಿ ಒಂದಷ್ಟು ನಂದು ಕೂಡ ಪಾಲಿದೆ. ಅಂದರೆ ಈಗ ಬರೀ ಗಂಡ ಒಬ್ಬರೇ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ತಂದಾಕ್ತಾರೆ, ಹೋಗಲಿ ಬಿಡಪ್ಪ ನಮ್ಮದೆಲ್ಲ ಏನು ಹಂಗಂದರೆ ನಾವು ಜೀವನದಲ್ಲಿ ಖಂಡಿತ ಹೇಳ್ತೀನಿ ನಾನು, ಒಂದೇ ಇದರಲ್ಲಿ ನಾವು ಮುಂದೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ನಾವು ಅಂತೂ ತುಂಬಾ ಹಿಂದುಳಿದ ಬಡವರಿಂದ ಈ ಮಟ್ಟಿಗೆ ಬಂದಿದ್ದೀವಿ ಅಂತ ಅಂದರೆ ಇಬ್ಬರೂ ಅಷ್ಟೇ ಒಬ್ರಿಗೊಬ್ರು ಕೈ ಜೋಡಿಸಿದಾಗ ಮಾತ್ರ ಅದು ನಮಗೆ.
ಏನಾದರೂ ಒಂದು ಈಗ ನೋಡಿ, ಅವ್ರದ್ದು ಸಾವಿರ ರೂಪಾಯಿ ಬಂತು, ನಂದು ಒಂದು ಸಾವಿರ ರೂಪಾಯಿ ಬಂತು ಅಂದರೆ ಡಬಲ್ ಆಯಿತು. ಅವ್ರದ್ದೊಂದು ಸಾವಿರ ರೂಪಾಯಿ ಬಂತು, ಅದನ್ನೇ ಖರ್ಚು ಮಾಡಿದರೆ ಆಯಿತು ಬಿಡು, ನಂದೇನು ಹೋಗಲಿ ಬಿಡು ಅಂತ ಬಿಟ್ವಿ ಅಂದರೆ ಏನಾಗುತ್ತೆ ಹೇಳಿ? ಖಂಡಿತ ನಾವು ಎಲ್ಲಿರ್ತೀವೋ ಅಲ್ಲೇ ಇರ್ತೀವಿ, ಮುಂದೆ ಹೋಗೋಕ್ಕಾಗೋದಿಲ್ಲ. ದೊಡ್ಡ ದೊಡ್ಡ ಗೌರ್ಮೆಂಟ್ ಜಾಬ್ ಇದ್ದು ಒಳ್ಳೆ ಆಸ್ತಿ ಇರೋರ್ಗಾದರೆ ಅವು ಅವ್ರದ್ದೇ ಬೇರೆ ಲೆಕ್ಕ. ನಾನು ಹೇಳ್ತಾ ಇರೋದು ನಮ್ಮಂಥವ್ರು, ಒಂದು ಏನು ಇಲ್ಲದೆ ಇರೋರು, ಸುಮ್ಮನೆ ಈ ಥರ ಕೆಲಸ ಮಾಡ್ಕೊಂಡು ಹೋಗೋ ಅಂಥವ್ರಿಗೆ ಹೇಳ್ತಾ ಇರೋದು ನಾನು. ಆದಷ್ಟು ಅಷ್ಟೇ ನೀವು ಕೆಲಸನ ಇಂಟ್ರೆಸ್ಟಿಂದ ನೀವು ಕೆಲಸ ಸ್ಟಾರ್ಟ್ ಮಾಡಿದಾಗ ಯಾವುದೇ ರೀತಿನ ರೀತಿ ನಮಗೆ ಲೇಝಿ ಅನ್ನೋದು ಆಗೋದಿಲ್ಲ, ಸೋಮಾರಿತನ ಅನ್ನೋದು ಬರೋದಿಲ್ಲ ನಮಗೆ. ಅದೇ ಹೇಳ್ತೀನಲ್ಲ, ನಮ್ಮದು ಮೈಂಡಲ್ಲಿ ಇಟ್ಕೋಬೇಕು, ಈ ಈ ತಿಂಗ್ಳಿಗೆ ನನಗೆ ಎಷ್ಟು ಖರ್ಚು ಬರ್ಬೋದು, ಈ ತಿಂಗಳು ನಾನು ಇಲ್ಲ ಇಲ್ಲಾಂದರೆ ನಿಮಗೆ ಯಾವುದು ಮನೆ ಪ್ರಾಬ್ಲಮ್ ಏನೂ ಇಲ್ಲ, ಯಾವುದೇ ನಾನು ಕಟ್ಟಬೇಕಪ್ಪ, ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಈ ಥರ ನನಗೆ ಯಾವುದೂ ಇಲ್ಲ ಅಂತ ಅಂದರೆ ಒಂದು ಏನಾದರೂ ಒಂದು ಗೋಲ್ಡ್ ತೊಗೊಳಕ್ಕೋ ಅಥವಾ ಮನೆಗೊಂದು ಏನಾದರೂ ಫ್ರಿಜ್ಜು, ವಾಷಿಂಗ್ ಮಿಷನ್ ಈ ರೀತಿ ಏನಾದರೂ ಒಂದು ತೊಗೊಳಕ್ಕಾದ್ರೂ ನೀವು ಆದಷ್ಟು ಅದ್ರ ಕಡೆ ನೀವು ಗಮನ ಕೊಡಬೇಕಾಗತ್ತೆ. ಇಲ್ಲಪ್ಪ, ಈ ತಿಂಗಳು ನಾನು ಖಂಡಿತ ಏನಾದರೂ ಮನೆಗೊಂದು ಸಾಮಾನು ತೊಗೊತೀನಿ, ಒಂದು ತಿಂಗಳಿಗಾಗದೆ ಹೋದರೆ ಎರಡು ಮೂರು ತಿಂಗಳಿಗಾಗಲಿ ಅದನ್ನೇ ಕೂಡಿಟ್ಟು ತೊಗೋಬೋದು, ಅಥವಾ ಇ ಎಮ್ I ಮೂಲ ಮೂಲಕ ಬೇಕಿದ್ರೂ ತೊಗೋಬೋದು. ಇಲ್ಲಾಂದರೆ ಅದು ಬೇಡ ಅಂತಂದರೆ ನೀವು ಮಕ್ಳಿಗೆ ಏನಾದರೂ ಮಾಡಿಸ್ಬೋದು. ಈಗಿನ ಬೆಲೆ ನೋಡ್ತೀರಾ, ಒಂದೊಂದು ಎಷ್ಟೆಷ್ಟು ರೇಟ್ ಇದೆ. ಈಗಿಂದ ನೀವು ಹೆಣ್ಮಕ್ಳಿದ್ದರೆ ಸ್ವಲ್ಪ ಸ್ವಲ್ಪನೇ ನೀವು ಕೂಡಿಡೋದ್ರಿಂದ ಕೂಡ ಖಂಡಿತವಾಗ್ಲೂ ನಿಮಗೆ Laziness ಅನ್ನೋದೇ ಬರೋದಿಲ್ಲ. ಯಾಕೆ ಅಂದರೆ ನಮ್ಮ ನಮಗೆ ನಮ್ಮ ತಲೆಯಲ್ಲಿ ಏನಿರೋದು ನಮ್ಮ ಗುರಿಗೆ ನಾವು ನೋಡ್ತಾ ಹೋದ್ವಿ ಅಂದರೆ ಖಂಡಿತ ಅಂಥವ್ರಿಗೆ ಸೋಮಾರಿತನ, Laziness ಬರೋಕ್ಕೆ ಚಾನ್ಸೇ ಇಲ್ಲ. ಆದಷ್ಟು ಫೋನೇನು ನೋಡಬೇಡಿ ಅಂತ ಹೇಳಲ್ಲ, ಫೋನು ಎಷ್ಟು ನೋಡಬೇಕೋ ಅಷ್ಟು ಲಿಮಿಟಲ್ಲಿ. ಈಗ ನೋಡಿ, ಒಂದು ರೀಲ್ಸ್ ನೋಡ್ತಾ ಇದ್ದೀವಿ ಅಂತ ಅಂದಾಗ ನಮಗೇನಾಗುತ್ತೆ, ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಅದನ್ನ ಸ್ಕ್ರಾಲ್ ಮಾಡ್ತಾ ಹೋದಂಗೆಲ್ಲ ಅದು ಅದಕ್ಕೆ ಎಂಡ್ ಅನ್ನೋದೇ ಇಲ್ಲ, ಬರ್ತಾನೇ ಇರುತ್ತೆ. ನಾವು ಅದಕ್ಕೆ ನಾವು ಟೈಮ್ ಕೊಟ್ಟು ನಮ್ಮ ಕೆಲಸ ಬಿಟ್ಟು ಇದನ್ನು ಮಾಡಿದಾಗ ನಮಗೆ ಖಂಡಿತ ಇದರಿಂದ ಒಂದಾದರೂ ಉಪಯೋಗ ಇದೆಯಾ? ಖಂಡಿತ ಇಲ್ಲ. ಅದೇ ನೀವು ಒಂದು ಸ್ವಲ್ಪ ನಿಮಗೆ ಇಲ್ಲಪ್ಪ ನಾನು ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಬೇಕು, ಮಾತಾಡು ಮಾತಾಡಿಕೊಂಡೇ ನಮ್ಮ ಕೆಲಸ ಮಾಡ್ಕೋಬೋದು, ಅಥವಾ ನೀವು ಅಷ್ಟು ನಾನು ಮೊಬೈಲ್ ನೋಡಲೇಬೇಕು, ಒಂದು ದಿನಕ್ಕೆ ಒಂದು ಒನ್ ಅವರ್ ಆದರೂ ನೋಡಬೇಕು ಅನ್ನೋರಿದ್ದರೆ ನಿಮಗೆ ಉಪಯೋಗ ಆಗುವಂಥದ್ದು ನೋಡಿ, ನಿಮಗೆ ಗೊತ್ತಿಲ್ಲದೆ ಇರೋದು ಆರೋಗ್ಯದ್ದು ನೋಡಿ, ಈ ಥರ ಟೈಲರಿಂಗ್ಸ್ದು ನೋಡಿ, ಏನಾದರೂ ಒಂದು ಉಪಯೋಗ ಆಗುವಂಥದ್ದನ್ನು ಖಂಡಿತ ನೋಡಿದ್ರೂ ಕೂಡ ಅದರಲ್ಲೇನು ತಪ್ಪಿಲ್ಲ, ಅದು ನಿಮಗೆ ಉಪಯೋಗ ಆಗಿರಬೇಕು. ಆದಷ್ಟು ಆ ಥರದ್ದನ್ನು ನೋಡೋದಕ್ಕೆ ಟ್ರೈ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಎನರ್ಜಿಯಿಂದನೇ ನೀವು ಕೆಲಸನ ಸ್ಟಾರ್ಟ್ ಮಾಡಿ. ಇವತ್ತಿಷ್ಟು ಮುಗಿಸ್ತೀನಿ ನಾನು, ಒಂದೇ ಸಲ ನಾನು ಹತ್ತು ಬ್ಲೌಸ್ ಹೊಲಿತೀನಿ ಅಂತ ತಲೆಗೆ ಹಾಕ್ಕೊಳ್ಳೋದು ಅದು ಕೂಡ ತಪ್ಪಾಗುತ್ತೆ. ಅಷ್ಟು ಬೇಡ. ನ ನೀವು ಕೆಲಸದಲ್ಲಿ ಸ್ಪೀಡ್ ಕಡಿಮೆ ಇದ್ದರೆ ಅಥವಾ ಮನೆ ಕೆಲಸ ಜಾಸ್ತಿ ಇರುತ್ತೆ ಅನ್ನೋ ಇದ್ದರೆ, ನನಗೆ ದಿನಕ್ಕೆ ಎರಡು ಹೊಲಿತೀನಪ್ಪ, ನನಗೆ ಎರಡು ಹೊಲ್ ಹೊಲಿದ್ರೆ ನನಗೆ ನಾನೊಂದು ಏನಾದರೂ ತೊಗೋಬೋದು, ಅಥವಾ ಈಗ ನಿಮಗೆ ಅಂತ ಏನಾದರೂ ಬಟ್ಟೆ ಇಷ್ಟ ಇರುತ್ತೆ, ಅಥವಾ ಒಂದು ಮೇಕಪ್ ಸೆಟ್ ತೊಗೋಬೇಕು ಅಂತ ಇರುತ್ತೆ. ಇಂಥದ್ದಕ್ಕೆಲ್ಲ ನಮಗೆ ದುಡ್ಡು ಬೇಕು ಅಂದರೆ ಪ್ರತಿ ಸಾರಿನೂ ಮನೆಯಲ್ಲಿ ಅವರ ಅವ್ರ ಹತ್ರನೇ ಯಜಮಾನ್ರ ಹತ್ರ ಕೇಳೋಕ್ಕಾಗಲ್ಲ. ಅವ್ರಿಗೂ ಅವ್ರದ್ದೇ ಆದ ಕಷ್ಟಗಳಿರುತ್ತೆ, ಅವ್ರಿಗೆ ಅವ್ರ ಅವ್ರದ್ದೇ ಆದ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಗೆ ನಾವು ಮತ್ತಷ್ಟು ಕಷ್ಟ ಕೊಡ ಕೊಡದೇ ಇರೋದಕ್ಕಿಂತ ನಮ್ಮದನ್ನು ನಾವು ನೋಡಿಕೊಂಡಾಗ ಅವ್ರಿಗೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಏನೇ ಕೆಲಸ ಮಾಡಿ ನೀವು ಒಂದಲ್ಲ ಒಂದು ಟೈಲರಿಂಗೆ ಅಂತಲ್ಲ, ಪ್ರತಿಯೊಂದು ಆರಿ ವರ್ಕ್ ಹಾಕ್ಬೋದು, ಕುಚ್ಚು ಕಟ್ಬೋದು, ಯಾವ ಥರ ಕೆಲಸ ಬೇಕಿದ್ದರೂ ಈಗಂತೂ ಹಳ್ಳಿಯಲ್ಲೇ ಇರಲಿ ಸಿಟಿಯಲ್ಲೇ ಇರಲಿ ಎಂಥವ್ರಾದ್ರೂ ಖಂಡಿತ ದುಡಿದು ಬದುಕಬಹುದು. ಈಗಿನ ಕಾಲದಲ್ಲಿ ಪ್ರತಿಯೊಂದರಲ್ಲೂ ನಾವು ಹೆಣ್ಮಕ್ಳು ಯಾವ ಕೆಲಸ ಆದ್ರೂ ಮಾಡಿ ಮನೇನ ನಿಭಾಯಿಸ್ಕೊಂಡು ಹೋಗ್ಬೋದು. ಆದಷ್ಟು ಸೋಮಾರಿತನನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಹೇಳ್ತೀನಲ್ಲ, ಜವಾಬ್ದಾರಿ ಅನ್ನೋದೊಂದು ಇತ್ತು ಅಂದರೆ ಆಟೋಮೆಟಿಕ್ಕಾಗಿ ಲೇಜಿತನ ಅನ್ನೋದು ನಮ್ಮ ಹತ್ರ ಕೂಡ ಸುಳಿಯೋದೇ ಇಲ್ಲ. ನಮಗೇನು ಕಷ್ಟನೇ ಇಲ್ಲ ಬಿಡಪ್ಪ ಅಂತ ಅನ್ನೋರಾದರೆ ಆರಾಮಾಗಿ ಅವರು ಊಟ ಊಟ ಮಾಡಿಕೊಂಡು ಫೋನ್ ನೋಡ್ಕೊಂಡು <coughs> ಕುತ್ಕೊಂಡು ಅಷ್ಟು ನಿಮಗೆ ಇನ್ನೂ ನನಗೆ ಹೋಗ್ತಾಯಿಲ್ಲ, ನನಗೆ ನಿದ್ದೆ ಬರಂಗೆ ಆಗ್ತಾಯಿದೆ, ಇದು ಸ್ಟಿಚಿಂಗ್ ಮಾಡೋದು ನೋಡಿದ್ರೆ ಸಾಕು ನನಗೆ ನಿದ್ದೆ ಬರ್ತಾಯಿದೆ ಅನ್ನೋ ಹಾಗಿದ್ರೆ ಒಳ್ಳೆ ಒಂದು ಕಾಫಿ ಮಾಡ್ಕೊಂಡು ಕುಡೀರಿ. ನೀಟಾಗಿ ನಿಮಗೆ ಇಷ್ಟ ಆಗಿರೋ ಸಾಂಗ್ ಕೇಳಿಕೊಂಡು ನೀವು ಬಟ್ಟೆ ಕೂಡ ಸ್ಟಿಚ್ ಮಾಡ್ಬೋದು. ಇದರಿಂದನೂ ಇಂಟ್ರೆಸ್ಟ್ ಬರುತ್ತೆ. ಒಳ್ಳೆ ಒಳ್ಳೆ ನೆನಪುಗಳನ್ನು ನೆನಪು ಮಾಡಿಕೊಂಡು ನಾವು ಕೆಲಸ ಮಾಡೋದ್ರಿಂದ ನಮಗೆ ಕೆಟ್ಟದ್ರ ಕಡೆ ಗಮನವೂ ಹೋಗಲ್ಲ, ಹಾಗೆಯೇ ನಮಗೆ Laziness ಕೂಡ ಅನಿಸೋದಿಲ್ಲ. ಆದಷ್ಟು ನೀವು ಕೂಡ ಟ್ರೈ ಮಾಡಿರಿ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನೇನಾದರೂ ಜಾಸ್ತಿ ಹೇಳಿದರೆ ಅಥವಾ ತುಂಬ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ.
ನನ್ನ ಈ ತಿಂಗಳ ಪೇಮೆಂಟ್ ಎಷ್ಟು ಬಂದಿರ್ಬೋದು, ನನಗೆ ತಿಂಗಳು ತಿಂಗಳು ಕೂಡ ಇದೇ ರೀತಿ ತುಂಬ ಕುತೂಹಲ ಇರುತ್ತೆ, ಎಷ್ಟಾಗಿರ್ಬೋದು, ಹೋದ ತಿಂಗಳಿಗಿಂತ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಹೇಗೆ ಅಂತ ನನಗೆ ತುಂಬ ಇಂಟ್ರೆಸ್ಟಿಂಗಾಗಿಯೇ ನಾನು ಆ ತಿಂಗಳನ್ನ ನಾನು ಎಂಜಾಯ್ ಮಾಡ್ತೀನಿ ಫ್ರೆಂಡ್ಸ್. ಫೋಟೋ ಬರ್ತಾಯಿದೆ ಈ ತಿಂಗಳ ಪೇಮೆಂಟ್ ಎಷ್ಟಾಗಿದೆ ಅಂತ, ನೀವು ಒಂದು ಸಲ ನೋಡಿ. ಆದಷ್ಟು ಈ ಟಿಪ್ಸ್ನ ಫಾಲೋ ಮಾಡಿ friends. Thank you, thank you so much.